Hi friends, good morning, welcome to my channel. ಇವತ್ತು ಗುರುವಾರ, ಟೈಮ್ ಆಗಲೇ ಎಂಟು ಕಾಲಾಗಿದೆ. ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಖತ್ತು ಚಳಿ, ಸಿಕ್ಕಾಪಟ್ಟೆ ಚಳಿ ಇದೆ, ಹೊರಗಡೆ ಹೋಗೋಕ್ಕೆ ಆಗ್ತಾ ಇಲ್ಲ. ಎಷ್ಟೊತ್ತಿಗೆ ಬಿಸಿಲು ಬರುತ್ತಪ್ಪ ಅನಿಸ್ಬಿಡುತ್ತೆ ಒಂದೊಂದು ಸರಿ. ಎಂಟು ಗಂಟೆ, ಎಂಟೂವರೆ, ಒಂಬತ್ತು ಗಂಟೆ ಆದರೂ ಕೂಡ ಸರಿಯಾಗಿ ಬಿಸಿಲೇ ಬರೋದಿಲ್ಲ ಒಂದೊಂದು ಸರಿ, ಆ ಥರ ಆಗುತ್ತೆ. ಇನ್ನು ಅದಕ್ಕೆ ಕಿಟಿಕಿ ಬಾಗಿಲು ಕೂಡ ಮುಚ್ಚಿಬಿಟ್ಟಿದ್ದೀನಿ. ಇನ್ನು ಇದು ಡೈರೆಕ್ಟಾಗಿ ಇರೋದ್ರಿಂದ ಗಾಳಿ ಹಿಂಗೆ ಬರುತ್ತೆ, ಬರ್ತಾ ಇರುತ್ತೆ, ಸಖತ್ತು ಚಳಿ. ಅಡುಗೆ ಬಂದುಬಿಟ್ಟು ಅನ್ನ ಮಾಡಿದ್ದೀನಿ ಆಗ್ಲೇನು. ಅದಕ್ಕೆ ಮಾವಿನಕಾಯಿ ಚಟ್ನಿ ಮಾಡೋಣ ಅಂತ ಒಂದು ಮಾವಿನಕಾಯಿ ಇತ್ತು, ಅದಕ್ಕೆ ಇನ್ನೂ ರೆಡಿ ಮಾಡ್ಕೋಬೇಕು, ಇನ್ನೂ ರೆಡಿ ಮಾಡಿಲ್ಲ. ಇದನ್ನು ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಇದೆಲ್ಲ ತುರಿದು ನೀಟಾಗೆ ತುರ್ಕೊಂಡೆಲ್ಲ ಮಾಡ್ಕೋಬೇಕು ಇದನ್ನು. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾ ಇರ್ತಾರೆ. ನಾವು ಬಂದುಬಿಟ್ಟು ಶೇಂಗಾ ಬೀಜ ಹಾಕ್ತೀವಿ. ಶೇಂಗಾ ಬೀಜಕ್ಕೆ ಚಟ್ನಿಗೆ ಯಾವ ಥರ ರೆಡಿ ಮಾಡ್ತೀವಿ ಆ ಥರ ರೆಡಿ ಮಾಡಿಬಿಟ್ಟು, ಇದು ಮಾವಿನಕಾಯಿ ತುರಿದ್ಬಿಟ್ಟು ಲಾಸ್ಟಲ್ಲಿ ಅದು ಚಟ್ನಿಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು, ಇದು ಇನ್ನು ಲಾಸ್ಟಲ್ಲಿ ತುರಿದಿದ್ದು ಹಾಕ್ಬಿಟ್ಟು ಒಂದು ರೌಂಡ್ ಸುತ್ತಿಸ್ಬೇಕಷ್ಟೇ, ಜಾಸ್ತಿ ಇದು ಮಾಡೋಂಗಿಲ್ಲ. ತುಂಬ ನುಣ್ಣಗಾದರೆ ಅದು ಟೇಸ್ಟೇ ಒಂಥರ ಚೇಂಜ್ ಆಗಿಬಿಡುತ್ತೆ. ಮತ್ತು ಒಗ್ಗರಣೆ ಕೊಡಬೇಕು, ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಂತೂ ಒಂದು ಸ್ವಲ್ಪ ಖಾರ ಹುಳಿ ಹಾಕಿ ತಿಂದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇನ್ನು ಅನ್ನ ಮಾಡಿಟ್ಟಿದ್ದೀನಿ, ಇವಾಗ ಚಟ್ನಿ ಒಂದು ಮಾಡಬೇಕಷ್ಟೇ. ಇನ್ನು ಗುರುವಾರ ಬೇರೆ ಕೆಲಸ ಜಾಸ್ತಿ ಇದೆ, ಇನ್ನು ವಾರ ಕೂಡ ಮಾಡಬೇಕು ಇವತ್ತು, ಅದಕ್ಕೋಸ್ಕರ. ಇನ್ನು ನನ್ನ ಮಗನಿಗೆ ಒಂದು ಸ್ವಲ್ಪ ಬೆಟರು, ಕೋಲ್ಡ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಆಟ ಆಡ್ತಾ ಇದ್ದಾನೆ. ಇನ್ನು ಅದಕ್ಕೋಸ್ಕರ ಬೇಗ ಮಾಡ್ತೀನಿ, ಯಾವ ಟೈಮ್ ಮಾಡ್ತೀನಿ ಗೊತ್ತಿಲ್ಲ. ಹಾಂ, ಏನಾದರೂ ಒಂದು ಕಿತಿ ಕಿತಾಪತಿ ಮಾಡ್ಕೊಂಡು ಬಂದಿರ್ತಾನೆ. ಏಮಿ ನೋಡಿ, ಎಲ್ಲೋ ಪೆನ್ ಸಿಕ್ಕೈತೆ ಹಿಂಗೆಲ್ಲ. ಅಯ್ಯೋ ನಿನ್ನ ಏಮಿದ್ಯಾ ನೋಡಿ, ಎಲ್ಲೋ ಪೆನ್ ಸಿಕ್ಕಿದೆ ಅನ್ಸುತ್ತೆ ನೋಡಿ, ಹಿಂಗೆಲ್ಲ ಹೆಂಗೆ ಬಳ್ಕೊಂಡಿದ್ದಾನೆ. ಈ ಥರ ಮಾಡ್ಕೊತ ಇರ್ತಾನೆ. ಓಕೆ ಫ್ರೆಂಡ್ಸ್, ನೋಡೋಣ ಬನ್ನಿ ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಅವನಿಗೆ ಕರ್ಕೊಂಡು ಹೋಗ್ಬಿಟ್ಟು ನೀಟಾಗಿ ನೋಡಿದೆ, ಕೈ ತುಂಬ ಬಳ್ಕೊಂಬಿಟ್ಟಿದೆ ಮತ್ತು ಕಾಲೆಲ್ಲ ಆಗಿತ್ತು. ಇನ್ನು ಕರ್ಕೊಂಡೋಗಿ ನೀಟಾಗಿ ಒಂದು ಸ್ವಲ್ಪ ನೀರು ಬೆಚ್ಚಗೆ ಮಾಡಿಬಿಟ್ಟು ತೊಳೆದೆ, ಸೋಪೆಲ್ಲ ಹಾಕ್ಬಿಟ್ಟು. ಮತ್ತು ತುಂಬ ಚಳಿ, ಮತ್ತು ತಣ್ಣೀರಂದ್ರೇ ಒಂಥರ ನಾವು ಮುಟ್ಟೋಕ್ಕೆ ಒಂಥರ ಕೊರಿತಾ ಇರುತ್ತೆ ನೀರು. ಮತ್ತು ಚಿಕ್ಕ ಮಕ್ಳು ಎಲ್ಲಿ ತಡ್ಕೊತಾರೆ ಹೇಳಿ, ಅದಕ್ಕೆ ಒಂದೆರಡು ಚೊಂಬಷ್ಟು ಸ್ವಲ್ಪ ಬಿಸಿ ಮಾಡಿಕೊಂಡು ಊರು ಬೆಚ್ಚಗೆ ಆಮೇಲೆಲ್ಲ ತೊಳೆದು ಅವನ್ನ ಆಟಾಡೋಕೆ ಬಿಟ್ಟೆ. ಇವಾಗ ಶೇಂಗಾ ಬೀಜ ಹುರಿತಾ ಇದ್ದೀನಿ. ಶೇಂಗಾ ಬೀಜ ಮತ್ತು ಇದು ಒಣಮೆಣ್ಸಿನ್ಕಾಯಿ ಹುರಿತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ನಾನು ಹಸಿರು ಮೆಣಸಿನ್ಕಾಯಿ ಹಾಕಲಿಲ್ಲ. ಮಾವಿನಕಾಯಿ ಚಟ್ನಿಗೆ ಒಣಮೆಣ್ಸಿನ್ಕಾಯಿ ಕೂಡ ಚೆನ್ನಾಗಿರುತ್ತೆ ಟೇಸ್ಟು.
ಟೇಸ್ಟ್ಗಿಂತ ಒಂದೆರಡು ದಿನ ಬಾಳಿಕೆ ಬರುತ್ತೆ ಇದು. ಹಂಗೆ ಇಟ್ಟರು ಕೂಡ ಏನು ಅಳಸೋಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇನ್ನು ಅದಕ್ಕೋಸ್ಕರ ಇನ್ನು ಶೇಂಗಾ ಬೀಜ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಒಣಮೆಣ್ಸಿನ್ಕಾಯಿ ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಬೇಕು. ಒಂದು ಅಂದರೆ ಮಿಕ್ಸಿಯಲ್ಲೆಲ್ಲ ಹಾಕೋದು, ಗೊತ್ತಾಗುತ್ತಾಗಲಿ ಯಾವ ಥರ ಅಂತೇಳ್ಬಿಟ್ಟು. ಇನ್ನು ಲಾಸ್ಟಲ್ಲಿ ಬಂದುಬಿಟ್ಟು ಇನ್ನು ಇನ್ನೊಂದು ಸುತ್ತಿರುತ್ತೆ ಅನ್ನುವಾಗ ಮಾವಿನಕಾಯಿ ಎಲ್ಲ ಹಾಕ್ಕೊಂಡು ಹಿಂಗೆ ಸುಮ್ಮನೆ ಒಂದು ರೌಂಡ್ ಸುತ್ತಿಸಿದ್ರೆ ಮುಗಿಯುತ್ತೆ. ನಾನು ಕಾಯಿದೆ ಅಂತ ಅಂದ್ಕೊಂಡೆ, ಕಾಯಿ ಆಗಿರಲಿಲ್ಲ, ಪಾಪ ಹಣ್ಣಾಗೋಗ್ತಾ ಕೂಡ ಬಂದಿತ್ತು, ಗೊತ್ತಾಗಲಿಲ್ಲ ನನಗೆ. ತುರಿದ ಮೇಲೆ ನನಗೆ ಗೊತ್ತಾಗಿದ್ದು. ಆರಾಮಾಗಿ ಕೊಯ್ಕೊಂಡು ತಿನ್ಬೋದಾಗಿತ್ತು ಅಂತ ಅನ್ನಿಸ್ತು ನನಗೆ. ಇನ್ನು ಒಂದು ಸ್ವಲ್ಪ ತುರಿದ್ಬಿಟ್ಟು ಒಂದು ಮುಕ್ಕಾಲು ಭಾಗ ಹಂಗೆ ಎತ್ತಿಟ್ಟೆ, ಇರಲಿ ಯಾವಾಗಾದ್ರೂ ಮಧ್ಯಾಹ್ನ ಟೈಮಂಗೆ ಕಟ್ ಮಾಡ್ಕೊಂಡು ತಿನ್ಬೋದು ಅಂತ ಹೇಳಿ. ಇನ್ನು ಎಲ್ಲ ರುಬ್ಕೊಂಡೆ, ರುಬ್ಕೊಂಬಿಟ್ಟು ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಖಾರ ಆಗಿತ್ತು, ಖಾರ ಆಗಿದ್ರು ಕೂಡ ನಾ ನಮಗೆ ಇಷ್ಟ ಆಗುತ್ತೆ, ತಿನ್ಬೋದು. ಇನ್ನು ನನ್ನ ಮಗನಿಗೆ ಒಂದು ಸ್ವಲ್ಪ ಖಾರ ಅನ್ನಿಸ್ತು, ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಹಿಂಗೆ ಮೇಲೆ ಮೇಲೆ ಅನ್ನ ಕಲಿಸ್ಬಿಟ್ಟು ತಿನ್ನಿಸ್ದೆ. ಅವನು ಕೂಡ ಚೆನ್ನಾಗಿ ಊಟ ಮಾಡ್ದೆ. ಇನ್ನು ಅವನಿಗೂ ಕೂಡ ಸ್ವಲ್ಪ ಬಾಯಿ ಕೆಟ್ಟೋಗಂಗಾಗಿತ್ತೆಲ್ಲ, ನೆಗಡಿ ಆಗಿಬಿಟ್ಟು. ಇದೊಂಥರ ಹುಳಿ ಹುಳಿ ಇರುತ್ತಲ್ಲ, ಅವನಿಗೂ ಸ್ವಲ್ಪ ಇಷ್ಟ ಆಯಿತು. ಆದರೆ ಸ್ವಲ್ಪ ಸ್ವಲ್ಪ ಲೈಟಾಗಿ ಹಿಂಗೆ ಅದ್ಕೊಂಡು ತಿನ್ನಿಸಿದ್ದೆ ಅಷ್ಟೇ. ಇನ್ನು ಈರುಳ್ಳಿ ಅದೆಲ್ಲ ಫ್ರೈ ಆದಮೇಲೆ ಇವಾಗ ಇದು ಚಟ್ನಿಯಲ್ಲಿ ರುಬ್ಕೊಂಡಿರ್ತೀವಲ್ವ, ಅದೆಲ್ಲ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ತಿರುಗಿಸ್ಬೇಕು, ಒಂದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಲಿ ಅಂತೇಳ್ಬಿಟ್ಟು. ಆಮೇಲೆ ಇಳ್ಸೋದಷ್ಟೇ. ಒಂದು ಮೂರು ದಿನನಾದರೂ ಹಂಗೆ ಇರುತ್ತೆ ಚಟ್ನಿ, ಏನು ಅಳ್ಸೋಗೋದಿಲ್ಲ. ಇನ್ನು ಫ್ರಿಜ್ಜಲ್ಲಿ ಇಟ್ಟರಂತೂ ವಾರಗಟ್ಟಲೆ ಇಟ್ಕೊಂಡು ತಿನ್ಬೋದು, ಆದರೂ ಈ ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡು ತಿನ್ನೋಕ್ಕೆ ಆಗಲ್ಲ. ಇನ್ನು ಸಾಕು ಒಂದೆರಡು ದಿನ ಬರಲಿ ಅಂತೇಳ್ಬಿಟ್ಟು ನಾನು ಇಷ್ಟು ಮಾಡಿದೆ. ಇನ್ನು ಎಲ್ಲ ಮಾಡಿ ಊಟ ಎಲ್ಲ ಆಯಿತು. ಇನ್ನು ನನ್ನ ಮಗಂದು ಕೂಡ ಊಟ ಮಾಡಿಸ್ಬಿಟ್ಟು ಇಬ್ಬರು ಊಟ ಆಯಿತು. ಅವನು ಪಾಡಿಗೆ ಅವನು ಆಟ ಆಡ್ಕೊತಾ ಇದ್ದ. ಇನ್ನು ಚಿಕ್ಕಮ್ಮ ಮೊನ್ನೆ ಈರುಳ್ಳಿ ಎಲ್ಲ ತಂದಿಟ್ಟಿದ್ರಲ್ವ, ಪಾಪ ಅಲ್ಲ ಹಂಗೆ ಬಿಟ್ಟಿದ್ದೆ ನಾನು, ಒಂದು ಸ್ವಲ್ಪ ಗಾಳಿಗಿರಲಿ ಅಂತೇಳ್ಬಿಟ್ಟು. ಅದಕ್ಕೆ ಇವಾಗ ಟೈಮ್ ಸಿಕ್ತು, ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಅವನು ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ಗುರುವಾರ ಕೂಡ ಆಗಿತ್ತಲ್ಲ, ತುಂಬ ಕೆಲಸ ಇತ್ತು ನನಗೆ, ಸಖತ್ತು ಕೆಲಸ ಎಲ್ಲ. ಒಟ್ಟು ಸ್ವಲ್ಪ ಡೀಪ್ ಕ್ಲೀನ್ ಮಾಡಿಬಿಟ್ಟು ಮನೆಯೆಲ್ಲ ಒರೆಸ್ಬೇಕಾಗಿತ್ತು. ಅದಕ್ಕೆ ಇನ್ನು ವಾರ ಬಂದ್ರಂತೂ ಒಂಥರ ಪೂಜೆ ಮಾಡ್ತೀವಂದರೆ ಒಂದು ಮನಸ್ಸಿಗೆ ಏನೋ ಒಂಥರ, ಒಂದು ಸ್ವಲ್ಪ ಏನಾದರೂ ನೆಲ ಒರೆಸ್ಲಿಲ್ಲ, ಚೆನ್ನಾಗಿ ಪೂಜೆ ಮಾಡಲಿಲ್ಲ ಅಂತಂದರೆ ಒಂಥರ ಅನಿಸ್ಬಿಡುತ್ತೆ. ಇರೋದ್ರಲ್ಲೇ ಆಗಲಿ ಸಿಂಪಲಾಗೇ ಮಾಡಿದ್ರು ಕೂಡ ಸ್ವಲ್ಪ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ಅದು ದೇವ್ರಿಗೆ ಸಲ್ಲುತ್ತೆ ಅನ್ನೋ ಒಂದು ಇದು ನನಗೆ. ಅದಕ್ಕೋಸ್ಕರ ಇನ್ನು ಕೆಲಸ ಕೂಡ ತುಂಬ ಕೆಲಸ ಇತ್ತು. ಫಸ್ಟ್ ಇದೆಲ್ಲ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಈರುಳ್ಳಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ರೇಟಂತೂ ಅದೇನು ಏನನ್ನೋದೇ ಗೊತ್ತಿಲ್ಲ. ನಾವು ಮಾರ್ಕೆಟ್ಗೆ ಹೋದರೆ ಗೊತ್ತಾಗುತ್ತೆ ರೇಟ್ ಎಷ್ಟಿದೆ ಅಂತೇಳ್ಬಿಟ್ಟು ಕನ್ಫರ್ಮಾಗಿ. ಇಲ್ಲಿ ಟೆಂಪೋದಲ್ಲಿ ಮಾರ್ಕೊಬರ್ತಾರೆ ಒಬ್ಬೊಬ್ಬರು, ಒಂದೊಂದು ಸತಿ ಬ ಒಂದೊಂದು ವಾರ ಒಂದೊಂದು ಸತಿ ರೇಟ್ ಮಾ ಇಟ್ಕೊಂಬರ್ತಾ ಇರ್ತಾರೆ. ಮೊನ್ನೆ ಎಲ್ಲ ನೂರು ರೂಪಾಯಿಗೆ ಮೂರು ಕೆ ಜಿ ಕೊಟ್ಟೋದ್ರು. ಆಗಲೇ ಮೊನ್ನೆ ಬಂದಿದ್ದರು, ನಿನ್ನೆ ಒಂದಿನ ಬಿಟ್ಟು ಮೊನ್ನೆ ಬಂದಿದ್ದರು. ಅವ್ರು ಬಂದುಬಿಟ್ಟು ಆಗಲೇ ನೂರು ರೂಪಾಯಿಗೆ ಎರಡು ಕೆ ಜಿ ಅಂತ ಮಾರ್ತಾ ಇದ್ದಾರೆ. ನಿಜವಾಗ್ಲೂ ತುಂಬ ಕನ್ಫ್ಯೂಸ್ ಆಗುತ್ತೆ, ಏನಪ್ಪ ಇಷ್ಟು ಬೇಗ ರೇಟ್ ಅನ್ನೋದು ಇದಾಗುತ್ತಾ ಅನ್ನಿಸ್ಬಿಡುತ್ತೆ. ಇನ್ನು ಹೆಂಗಿದ್ರು ಚಿಕ್ಕಮ್ಮ ಕೆಲ್ಸಕ್ಕೆ ಹೋದ್ಮೇಲೆ ಅವರು ಕೂಡ ಅಂದರೆ ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವರು ಕೊಟ್ಟಿರ್ತಾರೆ ಎಲ್ಲರಿಗೂ ಇಷ್ಟಿಷ್ಟ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಎಲ್ಲ ಕೆಲಸ ಎಲ್ಲ ಮುಗಿದ ಮೇಲೆ. ಅದಕ್ಕೆ ಅವರು ಒಂದು ಸ್ವಲ್ಪ ತೊಗೊಂಡು ನನಗೊಂದು ಸ್ವಲ್ಪ ಕೊಟ್ಟಿದ್ದರು. ತುಂಬ ಹೆಲ್ಪ್ ಆಯಿತು ನನಗೆ. ಈ ಥರ ಹಳ್ಳೀಲಿ ಏನೇ ಹೇಳಿ ಹೆಂಗೋ ಸ್ವಲ್ಪ ಇರೋದ್ರಲ್ಲೇ ಆಗಲಿ ಅಲ್ಲಿ ಇಲ್ಲೋ ಸ್ವಲ್ಪ ಈಗ ಕೊಟ್ಟಿರ್ತಾರೆ, ಅವನು ಎಲ್ಲ ಇಟ್ಕೊಂಡು ಒಂದು ಹದಿನೈದು ತಿಂಗ್ಳುಗಟ್ಟಲೆ ಸ್ವಲ್ಪ ಹೆಂಗೋ ಕಾಲ ಹಾಕ್ಬೋದು. ಆ ಸಿಟೀಲಂದರೆ ಹಂಗಲ್ಲ, ಪ್ರತಿಯೊಂದು ಕೂಡ ಕೊಂಡ್ಕೊಂಡು ತಿನ್ನೋದು ತುಂಬ ಕಷ್ಟ. ಹಳ್ಳೀಲಾದರೆ ಎಲ್ಲರೂ ಕೂಡ ಗೊತ್ತಿರೋರೇ ಇರ್ತಾರೆ, ಅಟ್ಲೀಸ್ಟ್ ನಮಗೆ ಬೇಕಂದ್ರೂ ಕೂಡ ಕೇಳಿ ಇಸ್ಕೋಬೋದು, ಅದರಲ್ಲೇನು ಇದಿಲ್ಲ. ಮತ್ತು ರಿಲೇಷನ್ನರು ಇರ್ತಾರೆ, ಮತ್ತು ಗೊತ್ತಿರೋರು ಇರ್ತಾರೆ, ಕ್ಲೋಸ್ ಆಗಿರೋರು ಇರ್ತಾರೆ, ಬೆಳೀತಾ ಇರ್ತಾರೆ, ಬೆಳೀತಾನೆ ಇರ್ತಾರೆ ಕೆಲವರು. ಇನ್ನು ಆ ಥರ ಎಲ್ಲ ಏನು ಅಂದ್ಕೊಳ್ಳಲ್ಲ. ಮತ್ತು ಕೆಲ್ಸಕ್ಕೆ ಹೋದಾಗ ಕೂಡ ಅಷ್ಟೇ ಕೊಟ್ಟು ಕಳಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ತುಂಬ ಹೆಲ್ಪ್ ಆಗುತ್ತೆ. ಅಲ್ಲಿ ಸಿಟಿಯಲ್ಲಂತೂ ತುಂಬ ಕಷ್ಟನೇ ಜೀವನ ಅಂತೂ, ಇತ್ತೀಚೆಗಂತೂ ಇನ್ನೂ ಕಷ್ಟನೇ ಅಂತ ಹೇಳ್ಬೋದು. ಇನ್ನು ಅವು ಕೂಡ ಸ್ವಲ್ಪ ಬಿಸಿಲು ಚೆನ್ನಾಗಿ ಬರ್ತಾಯಿತ್ತು, ಅಂದರೆ ಸಕ್ ಸ್ವಲ್ಪ ಜಾಸ್ತಿ ಬಿಸಿಲಲ್ಲ, ಬಿಸಿಲು ಬರ್ತಾಯಿತ್ತು, ಅಷ್ಟೊಂದು ಬಿಸಿಲು ಅನ್ನಿಸ್ಲಿಲ್ಲ, ಲೈಟಾಗಿ ಬರ್ತಾಯಿದೆ ಬಿಸಿಲು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಒಂದು ಹಾಫ್ ಆನ್ ಅವರ್ ಹಿಂಗೆ ಬಿಸಿಲು ಗಿಡನೇ ಅಂತೇಳ್ಬಿಟ್ಟು ಹಂಗೆ ಇಟ್ಟು ಬಂದೆ. ಇಟ್ಟು ಬಂದುಬಿಟ್ಟು ಇನ್ನು ಮನೆಯೆಲ್ಲ ಸ್ವಲ್ಪ ಧೂಳು ತೆಗೆದ್ಬಿಟ್ಟು ಕಸ ಎಲ್ಲ ಗೂಡಿಸಿ ಇನ್ನು ಸ್ಟವ್ ಎಲ್ಲ ಉಜ್ಜಿ ನೀಟಾಗಿ ಸ್ಕ್ರಬ್ ಸ್ಕ್ರಬ್ಬಾಗಿ ಉಜ್ಜಿಬಿಟ್ಟೆ. ಇವಾಗಂತೂ ಸ್ವಲ್ಪ ದಿನ ಗ್ಯಾಪ್ ಕೊಟ್ಟು ಉಜ್ ಅಂದರೆ ಸ್ಟವ್ ಕ್ಲೀನ್ ಮಾಡ್ತಾ ಇರ್ತೀನಿ. ಇನ್ನು ಅದು ಯಾವ್ದು ಬಟ್ಟೆ ತೊಗೊಂಬಿಟ್ಟು ಡೈಲಿ ಒರೆಸ್ತಾ ಇರ್ತೀನಿ. ಎರಡು ದಿನಕ್ಕೊಂದು ಸರಿ ಏನಾದರೂ ಸ್ವಲ್ಪ ಡೀಪಾಗಿ ಒರೆಸ್ತೀನಿ. ಉಜ್ಜೋದು ಮಾತ್ರ ವಾರಕ್ಕೆ ಒಂದು ಸತಿ ಆ ಥರ ಉಜ್ತಾ ಇರ್ತೀನಿ ಅಷ್ಟೇ, ಜಾಸ್ತಿ ಇವಾಗ ಉಜ್ಜೋಕೆ ಹೋಗಲ್ಲ, ಅದೆಲ್ಲ ಒಂಥರ ಕ್ರ್ಯಾಚ್ ಕ್ರ್ಯಾಚ್ ಥರ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಇನ್ನು ಡಬ್ಬ ಎಲ್ಲ ಒರೆಸ್ಕೊಂಡೆ, ಡಬ್ಬ ಎಲ್ಲ ಒರೆಸ್ಕೊಂಡ್ಬಿಟ್ಟು ಇನ್ನು ಶೆಲ್ಫ್ ಎಲ್ಲ ಒರೆಸ್ದೆ. ಶೆಲ್ಫೆಲ್ಲ ಒರೆಸಿ ಇವಾಗ ಸ್ಟವ್ ಎಲ್ಲ ತೊಳೆದು ಇವಾಗ ಅದನ್ನು ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನ್ನ ವೀಡಿಯೋಸ್ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿ. ತುಂಬ ಜನ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ ನನಗೆ. ಲೈಕ್ಸ್ ಬರ್ತಾ ಇದ್ದಾವೆ, ಬಟ್ ಕಮೆಂಟ್ಸ್ ಸ್ವಲ್ಪ ಕಡಿಮೆ ಬರ್ತಾ ಇದ್ದಾವೆ. ಇಷ್ಟ ಲೈಕ್ಸ್ ಎಲ್ಲ ಗೊತ್ತಾಗುತ್ತೆ, ಓ ಪರವಾಗಿಲ್ಲ ವೀಡಿಯೋ ಸ್ವಲ್ಪ ಇಷ್ಟ ಆಗುತ್ತೆ ಜನಕ್ಕೆ ಅಂತ ಅನಿಸುತ್ತೆ. ಬಟ್ ಕಮೆಂಟ್ ಬಂದ್ರೂ ಇನ್ನೂ ಚೆನ್ನಾಗಿ ನನಗೆ ಅಂತ ಅನಿಸುತ್ತೆ. ಹಾಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ನನಗೆ ಇವಾಗ, ಅದಕ್ಕೋಸ್ಕರ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಸ್ಟವ್ ಎಲ್ಲ ತೊಳೆದಿದ್ದಾಯಿತು, ಇವಾಗ ನೆಲ ಕೂಡ ಒರೆಸ್ದೆ. ನೆಲ ಒರೆಸ್ಬಿಟ್ಟು ಇವಾಗ ಬಾಗಿಲೆಲ್ಲ ಒರೆಸಿ ಬಟ್ಟೆ ಇಡ್ತಾಯಿದ್ದೀನಿ. ಬೆಳಗ್ಗೆ ಟೈಮು ಕೂಡ ಎದ್ದ ತಕ್ಷಣ ಅರಿಶಿನ ಕುಂಕುಮ ಇಕ್ತೀವಿ. ಮತ್ತು ಇಷ್ಟೊತ್ತಲ್ಲಿ ನಾನು ಸಂಜೆ ಟೈಮಲ್ಲೇ ವಾರ ಮಾಡೋಕ್ಕೆ ನಂಗೆ ಟೈಮ್ ಸಿಗೋದು, ಬೆಳಗ್ಗೆ ಟೈಮಂತೂ ಆಗೋದೇ ಇಲ್ಲ. ಅದಕ್ಕೋಸ್ಕರ ನಾನು ಯಾವಾಗ ವಾರ ಮಾಡ್ತೀನೋ ಅವಾಗ ಸಮೇತ ಮತ್ತು ಬಾಗಿಲೆಲ್ಲ ತೊಳೆದ್ಬಿಟ್ಟು ಮತ್ತು ಇನ್ನೊಂದು ಸತಿ ಅರಿಶಿನ ಕುಂಕುಮ ಇಡ್ತೀನಿ. ಸಂಜೆ ಟೈಮು ಏನೂ ಆಗೋದಿಲ್ಲ ಅಂತೇಳಿ. ಇನ್ನು ನನ್ನ ಮಗನಿಗಂತೂ ತುಂಬ ಇಷ್ಟ ಈ ಕುಂಕುಮ ಆಗಲಿ ಕುಂಕುಮ ಆಗಲಿ ಮತ್ತು ವಿಭೂತಿ ಆಗಲಿ ನೋಡಿಬಿಟ್ರೆ ಸಾಕು, ನನಗಿಡು ನನಗಿಡು ಅಂತ ಬರ್ತಾನೆ ಇರ್ತಾನೆ. ಅವನಿಗೆ ತುಂಬ ಇಷ್ಟ ದೇವರ ಬೊಟ್ಟು ಅಂತಂದರೆ. ಅದಕ್ಕೆ ನಾನು ಫಸ್ಟಿಗೆ ಇದು ಅರಿಶಿನ ಇಟ್ಟೆ, ಆಮೇಲೆ ಇನ್ನೊಂದು ಇಡು ಅಂತ ಹೇಳ್ಬಿಟ್ಟು ಕುಂಕುಮ ಕೂಡ ಇಸ್ ಇಟ್ಸ್ಕೊಂಡು ಹೋದ. ಒಂಥರ ಖುಷಿ ಆ ಥರ ಮಕ್ಕಳಿಗೆ ಬೊಟ್ಟಿಡೋದು ಮತ್ತು ವಿಭೂತಿ ಇಟ್ಕೊಳ್ಳೋದು ಅಂದರೆ ಒಂಥರ ಭಕ್ತಿ ಮೇ ದೇವ್ರ ಮೇಲೆ ಭಕ್ತಿ ಇದೆ ಅನ್ನೋ ಥರ ಫೀಲ್ ಬಂದುಬಿಡುತ್ತೆ. ಇನ್ನು ಫೈನಲ್ ಅದೆಲ್ಲ ಒರೆಸ್ಕೊಂಡೆ, ಮೆಟ್ಲೆಲ್ಲ ಒರೆಸ್ಕೊಂಡ್ಮೇಲೆ ಮತ್ತು ಇದು ರೂಮ್ ಒರೆಸ್ತಾ ಇದ್ದೀನಿ ಇವಾಗ. ಫ್ರಿಜ್ ಹತ್ರ ಎಲ್ಲ ಫ್ರಿಜ್ಜೆಲ್ಲ ಆ ಕಡೆ ಇತ್ತು, ಅದೆಲ್ಲ ಈ ಕಡೆ ಶ್ ನೀಟಾಗಿ ತಿರುಗಿಸ್ಬಿಟ್ಟು ಅಲ್ಲೆಲ್ಲ ಸ್ವಲ್ಪ ಧೂಳೆಲ್ಲ ತೆಗೆದು ಇವಾಗ ಇದು ಕೂಡ ಒರೆಸ್ತಾ ಇದ್ದೀನಿ. ಏನೇ ಕೆಲಸ ಆಗಲಿ ನಾವು ಸ್ವಲ್ಪ ನೀಟಾಗಿ ಮಾಡಿದ್ರೇ ನಮಗೆ ಒಂಥರ ಒಳ್ಳೆಯದು, ಮತ್ತು ಮನಸ್ಸು ಕೂಡ ಸಮಾಧಾನ ಆಗುತ್ತೆ. ನಾವು ಮಾಡಿರೋ ಕೆಲಸ ಕೂಡ ಅದು ಫಲಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಫೈನಲಿ ಮತ್ತು ಚಪ್ರದ ಕೆಳಗೆಲ್ಲ ಅದು ಕೂಡ ನೀಟಾಗೆಲ್ಲ ಒರೆಸ್ಕೊಂಬಿಟ್ಟೆ. ಒರೆಸ್ಕೊಂಡಷ್ಟೊತ್ತಿಗೆ ಎರಡು ರೂಮ್ ಕೂಡ ನೀಟಾಗಿ ಆರಿಬಿಟ್ಟಿದ್ವು ಆಗಲೇ. ಇನ್ನು ಚಪ್ರದ ಕೆಳಗೆ ಸ್ವಲ್ಪ ಬಟ್ಟೆ ಸಾರಿ ಬಂಡೆ ದಪ್ಪ ಇದಾವಲ್ವ, ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಬೇಗ ಆರಲ್ಲ. ಇದು ಸಿಮೆಂಟ್ನಲ್ಲೇ ಅಲ್ವಾ, ಅದು ಸ್ವಲ್ಪ ಬೇಗನೆ ಆರಿಬಿಡುತ್ತೆ, ಅದೇನು ಲೇಟ್ ಹಿಡ್ಸಲ್ಲ. ಇನ್ನು ನೋಡ್ಬೋದು ಸ್ಟವ್ ಇವೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಫೈನಲಿ ಕ್ಲೀನ್ ಆಯಿತು. ಇನ್ನು ನನ್ನ ಮಗನಿಗೆ ಸ್ನಾನ ಮಾಡಿಸ್ಬಿಟ್ಟೆ. ನನ್ನ ಮಗನಿಗೆ ಸ್ನಾನ ಮಾಡಿಸಿ ಇನ್ನು ನಾನು ಕೂಡ ಸ್ನಾನ ಮಾಡಿ ಫ್ರೆಶ್ ಅಪ್ ಆದೆ. ಇನ್ನು ಸೊಪ್ಪಿತ್ತು, ಚಿಕ್ಕಮ್ಮ ಸೊಪ್ಪು ಕೊಟ್ಟಿದ್ರು, ಸೊಪ್ಪಾದರೂ ಮಾಡಿ ಬಿಸಿ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ಚಿಕ್ಕಮ್ಮ ಇದ್ಬಿಟ್ಟು ಚಟ್ನಿ ಇದೆ, ಅನ್ನ ಇದೆ, ನಾನು ಮುದ್ದೆ ಮಾಡ್ತೀನಿ, ಬೇಡ ಬೆಳಗ್ಗೆಗೆ ಮಾಡುವಂತೆ ಸುಮ್ಮನೆ ಎತ್ತಿಡು ಅಂತ ಹೇಳಿದ್ರು. ಹ್ಞೂ ಸರಿ ಬಿಡು, ಒಂದು ಟೈಮ್ ಅಲ್ವಾ ಇವಾಗ, ಎರಡು ಟೈಮ್ ಆಗಿದ್ದರೆ ಬಿಡು ಮಾಡ್ಬೋದಾಗಿತ್ತು, ಒಂದು ಟೈಮೆಲ್ಲ ಆಗುತ್ತೆ ಅಂತ ಹೇಳಿ ಆ ಸೊಪ್ಪೆಲ್ಲ ಚೆನ್ನಾಗಿ ಸೋಸಿಟ್ಟಿತ್ತು. ಅದಕ್ಕೆ ಸ್ವಲ್ಪ ಪಾತ್ರೆಗೆಲ್ಲ ಹಾಕಿ ಇಡ್ತಾಯಿದ್ದೀನಿ. ಮತ್ತು ಅದು ಕವರಲ್ಲೇ ಬಿಟ್ಬಿಟ್ರಂತೂ ಒಂಥರ ನೀರು ನೀರು ಥರ ಆಗಿ ಒಂಥರ ಬಾಡೋಗಿರೋ ಥರ ಇರುತ್ತೆ. ಈ ಥರ ಎಲ್ಲ ಪಾತ್ರೆಲ್ಲ ಹಾಕಿಟ್ರೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳಿ ಆ ಪಾತ್ರೆಗೆ ಇಟ್ಟೆ. ಮತ್ತು ಒಂದು ಸ್ವಲ್ಪ ಚಳಿ ಅನ್ನಿಸ್ತಾ ಇತ್ತು. ಇನ್ನು ಸಂಜೆ ಬೇರೆ ಟೈಮೆಲ್ಲ ಸ್ನಾನ ಮಾಡಿದ್ದು, ಅದಕ್ಕೋಸ್ಕರ ಒಂದು ಸ್ವಲ್ಪ ಒಂದೇ ಒಂದು ಲೋಟ ಅಷ್ಟು ಟೀ ಮಾಡಿಕೊಂಡೆ. ಇನ್ನು ಟೀ ಕುಡಿಯೋ ಅಭ್ಯಾಸ ಇದ್ಬಿಟ್ರಂತೂ ಬೆಳಗ್ಗೆ ಎದ್ದ ತಕ್ಷಣವೇ ಬೇಕು. ಮತ್ತು ಸಂಜೆ ಆಗ್ತಾ ಆಗ್ತಾ ಆಗಲೇ ಮನ್ಸು ಅನ್ನೋದು ಕಂಟ್ರೋಲ್ಗೆ ಸಿಗೋದಿಲ್ಲ. ಟೀ ಎಷ್ಟೊತ್ತಿಗೆ ಮಾಡ್ಕೊಂಡು ಕುಡಿಯೋಣಪ್ಪ ಅಂತ ಅನಿಸ್ಬಿಡುತ್ತೆ, ಆ ಥರ ಕೂಡ ಅನಿಸುತ್ತೆ ನನಗೂ ಅಷ್ಟೇ ಒಂದೊಂದು ಟೈಮು. ಇನ್ನು ನನ್ನ ಮಗ ಬಂದುಬಿಟ್ಟು ಇಲ್ಲಿ ಪಟ್ಲಿ ಮರಿ ಹತ್ರ ಕುತ್ಕೊಂಡು ಆಟ ಆಡ್ತಾಯಿದ್ದ. ಅದನ್ನ ನನಗೆ ಮುತ್ತು ಕೊಡೋದು, ಅದನ್ನ ಈ ಥರ ಸವರೋದು ಅದೆಲ್ಲ ಮಾಡ್ತಾಯಿದ್ದ. ಒಂದು ಸ್ವಲ್ಪ ಭಯ ನನಗೆ, ಮತ್ತೆ ಎಲ್ಲನೂ ಮಿಸ್ಸಾಗಿ ಹಿಂಗೆ ಗುದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಹೊತ್ತು ಬಿಡಲಿಲ್ಲ, ನೋಡಿಕೊಂಡೇ ಇದ್ದೆ ನೋಡಿಕೊಂಡೇ ಇದ್ದೆ ಮತ್ತೆ ಕರ್ಕೊಂಬಂದುಬಿಟ್ಟೆ ಈ ಕಡೆನೇ. ಹಂಗೆ ಒಂದೊಂದು ಟೈಮು ಮಕ್ಕಳು ಕೂಡ ತುಂಬ ಹುಷಾರಾಗಿ ನೋಡ್ಕೋಬೇಕಾಗುತ್ತೆ. ಬೈ ಚಾನ್ಸ್ ಮಿಸ್ಸಾಗಿ ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ ಇದ್ದರೆ ಅವ್ರು ಏನು ಬೇಕಾದರೂ ಮಾಡ್ಕೊಂಬಿಡ್ತಾರೆ. ಅದೊಂದು ಸ್ವಲ್ಪ ಭಯ ನನಗೆ. ಮತ್ತು ಎಲ್ಲ ಕಡೆಯೂ ಕಣ್ಣಿರಬೇಕು ಮಕ್ಕಳಿದ್ರಂತೂ. ಇನ್ನು ಅವನು ಕೂಡ ಈ ಕಡೆ ಕರ್ಕೊಬಂದು ಇನ್ನು ಸಂಜೆ ಕೂಡ ಆಯಿತು. ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವಾಗ ದೇವ್ರದ್ದು ಸ್ವಲ್ಪ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹೂವು ಎಲ್ಲ ಮುಡಿಸ್ತಾ ಇದ್ದೀನಿ. ಬೆಳಗ್ಗೆನೇ ಗುರುವಾರ ಅಲ್ವಾ, ಬೆಳಗ್ಗೆನೇ ಹೋಗ್ಬಿಟ್ಟು ಹೂವು ಕಿತ್ಕೊಬಂದಿದ್ದೆ ಚಿಕ್ಕಮ್ಮರ ಮನೆ ಹತ್ರ. ಒಂದು ಸ್ವಲ್ಪ ಹಿಂಗೆ ಉಳಿಸಿತ್ತು. ಇನ್ನು ಶುಕ್ರವಾರ ಆದ್ರಂತೂ ಸಿಗೋದೇ ಇಲ್ಲ ಹೂವು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಬೆಳಗ್ಗೆ ಗುರುವಾರ ಅಂದರೆ ಗುರುವಾರ ಆಗಿತ್ತಲ್ವ ಇವತ್ತು, ಅದಕ್ಕೋಸ್ಕರ ಬೇಗನೆ ಸಿಕ್ಕು. ತೊಗೊಂಬಂದ್ಬಿಟ್ಟು ನಾನು ಒಂದು ಕವರಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಮತ್ತು ಸಾಯಂಕಾಲ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಹೆಂಗೋ ದೇವ್ರ ದಯ ಚೆನ್ನಾಗಿದ್ದು, ಫ್ರೆಶ್ ಆಗಿದ್ದು ಹೂವು ಮಾತ್ರ ಸ್ವಲ್ಪ ಬಾಡೋಗಿರಲಿಲ್ಲ, ಚೆನ್ನಾಗಿದ್ದು ಕವರಲ್ಲಿ ಹಾಕಿಟ್ಟಿದ್ದಕ್ಕೆ ಒಂಥರ ಮನಸ್ಸು ಕೂಡ ನೆಮ್ಮದಿ ಆಯಿತು. ಮತ್ತು ನಾಳೆ ಶುಕ್ರವಾರ ಅಂತ ಹೇಳ್ಬಿಟ್ಟು ಇನ್ನೊಂದು ಗಿಡ ಇದೆ. ಆ ಗಿಡದಲ್ಲಿ ಈ ಥರ ದಪ್ಪ ಹೂವು ಬಿಡ್ತವೆ, ತುಂಬ ಚೆನ್ನಾಗಿರುತ್ತೆ. ಈ ಒಂದು ಹೂವು ಅರಳಿ ಬಿಟ್ಟರೆ ಎಷ್ಟು ಅಗಲ ಅರಳುತ್ತೆ ಈ ಹೂವು. ನಾಳೆ ಬೆಳಗ್ಗೆಗೆ ಇದು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಅವು ಮೂರು ಹೂವು ಇದ್ವು, ಅವನು ಕೂಡ ಕಿತ್ಕೊಬಂದು ಮತ್ತು ಬೆಳಗ್ಗೆ ಶುಕ್ರವಾರ ಬೆಳಗ್ಗೆ ಆಗೋಷ್ಟೊತ್ತಿಗೆ ಉಳ್ಸೋದೇ ಇಲ್ಲ ಅಂತ ಹೇಳಿ ಇನ್ನು ಚಿಕ್ಕಮ್ಮನೇ ಕಿತ್ಕೊಟ್ರು, ತೊಗೊಂಡೋಗಿ ನೀರಲ್ಲಿ ಹಾಕಂತ ಹೇಳ್ಬಿಟ್ಟು. ಇನ್ನು ನಂದು ಊಟ ಗೀಟ ಎಲ್ಲ ಆಯಿತು. ಊಟ ಎಲ್ಲ ಮುಗಿಸ್ಬಿಟ್ಟು ಇವಾಗ ನೀರು ಹಾಕಿ ಇಡ್ತಾಯಿದ್ದೀನಿ. ಇಟ್ಬಿಟ್ಟು ಒಂದು ಸ್ವಲ್ಪ ಪಾತ್ರೆ ಕೂಡ ಇದ್ವು, ಪಾತ್ರೆ ಕೂಡ ಎಲ್ಲ ತೊಳೆದು ಒಂದು ಸ್ವಲ್ಪ ಗ್ಯಾಸ್ಕಟ್ಟೆಲ್ಲ ಕ್ಲೀನ್ ಮಾಡಿದೆ. ಇನ್ನು ಸಂಜೆನೇ ಎಲ್ಲ ತೊಳೆದಿದ್ನಲ್ವ, ಅಷ್ಟೊಂದೇನು ಗಲೀಜು ಆಗಿರಲಿಲ್ಲ, ನೀಟಾಗೇ ಇತ್ತು. ಇನ್ನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಈ ಥರ ಬಟ್ಟೆ ಮುಚ್ಚಿಟ್ಟಿದ್ದೀನಿ. ಮತ್ತು ಹೇಳೋಕ್ಕಾಗಲ್ಲ, ಸ್ವಲ್ಪ ಸೀಟ್ ಮನೆ ಆಗಿರೋದ್ರಿಂದ ಒಂದು ಸ್ವಲ್ಪ ಜಾಡು ಪಾಡು ಇದ್ದೇ ಇರ್ತದೆ. ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಹುಳ ಪಳ ಇರ್ತವೆ ಅಂತ ಹೇಳ್ಬಿಟ್ಟು ನಾನು ಈ ಥರ ಮುಚ್ಚಿದ್ದೆ. ಇನ್ನು ನನ್ನ ಮಗ ಕೂಡ ಮಲ್ಕೊಂಡಿದ್ದ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸ್ದಾಗಿ ನೋಡಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.